ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಬರೀ ಓಟ್ ಹಾಕಿಸಿಕೊಳ್ಳುವುದಕ್ಕೆ ಓಡೋಡಿ ಬರ್ತಾರೆ, ನನಗೆ ವೋಟ್ ಕೊಡಿ, ನಂಗೆ ವೋಟ್ ಕೊಡಿ ಅಂತ ಬರ್ತಾರೆ. ಆದರೆ ನಮಗೆ ಯಾರು ಸೈಟ್ ಕೊಟ್ಟಿಲ್ಲ, ಮನೆ ಕೊಟ್ಟಿಲ್ಲ ಎಂದು ಸುಡುಗಾಡರ ಸಮುದಾಯದ ಗಂಗಮ್ಮ ತಮ್ಮ ಅಳಲನ್ನು ವ್ಯಕ್ತಪಡಿಸಿದರು.
ನಮ್ಗೆ ಓಟ್ ಹಾಕ್ರಮ್ಮ, ನಮ್ಗೆ ಓಟ್ ಹಾಕ್ರಮ್ಮ ಅಂತಾರೆ. ಬಡವ್ರ ಬಗ್ಗರಿಗೆ ಇಷ್ಟಾಗಲ ಜಾಗ ಕೊಟ್ಟಿಲ್ಲ. ಇಷ್ಟು ವರ್ಷ ಆದ್ರೆ ಮೂವತ್ತು ವರ್ಷ ಆತು ಸರ್ ನಾವು ಇಲ್ಲಿ ಮ ಇರಕ್ಕಿದ್ದು.
ರೇಷನ್ ಕಾರ್ಡ್ರ ಮಾಡಿ ಇವಾಗ ನಾಲ್ಕೈದು ವರ್ಷ ಆಯ್ತು.
ರೇಷನ್ ಕಾರ್ಡ್ ಮಾಡಿಸ್ಕೊಡಕ್ಕೆ ಇವಾಗ ಐದಾರು ವರ್ಷಲಿದ್ದ ಓಡಾಡ್ತಾ ಇದ್ದೇವಣ್ಣ.
ಹ್ಞೂ
ಅವರು ಒಂದು ರೇಷನ್ ಕಾರ್ಡ್ ಮಾಡ್ಸಕ್ಕೆ ಕೈಲಿ ಆಗ್ತಾ ಇಲ್ಲ.
ಮತ್ತೆ ಸೈಟ್ ಕೊಟ್ಟೇ ಇಲ್ಲ.
ಯಾರು ಕೊಟ್ಟಿಲ್ಲ ಸ್ವಾಮಿ.
ಹ್ಞೂ
ಸುಮ್ಮನೆ ಓಟ್ ಹಾಕ್ಸ್ಕೊಳೋದು, ತೋರಿಸ್ತೀವಿ ತೋರಿಸ್ತೀವಿ ಅಂಬೋದು, ತೋರಿಸ್ಲಿಲ್ಲ, ಮಾಡಲಿಲ್ಲ.
ಹ್ಞೂ
ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಬರುವ ಸುಡುಗಾಡು ಸಿದ್ಧರ ಸಮುದಾಯದವರು ನಾಯಕನಹಟ್ಟಿಯಲ್ಲಿ ಮೂವತ್ತರಿಂದ ನಲವತ್ತು ಕುಟುಂಬಗಳು ಸುಮಾರು ಮೂವತ್ತು ವರ್ಷಕ್ಕೂ ಹೆಚ್ಚು ಕಾಲ ವಾಸವಾಗಿದ್ದಾರೆ. ಇವರು ಮೂವತ್ತು ವರ್ಷಗಳಿಂದಲೂ ಖಾಸಗಿಯವರ ಜಮೀನುಗಳಲ್ಲಿ ಮತ್ತು ನಿವೇಶನಗಳಲ್ಲಿ ಹಳೆಯ ಬಟ್ಟೆಗಳು, ಸೀರೆಗಳಿಂದ ಗುಡಾರಗಳನ್ನು ನಿರ್ಮಿಸಿಕೊಂಡು ತಮ್ಮ ಪುಟ್ಟ ಪುಟ್ಟ ಮಕ್ಕಳ ಜೊತೆ ವಾಸ ಮಾಡಿಕೊಂಡು ಬಂದಿರುತ್ತಾರೆ. ಖಾಸಗಿ ಭೂ ಮಾಲೀಕರು ತೆರವುಗೊಳಿಸಿದ ನಂತರ ಮತ್ತೊಂದು ಕಡೆ ಹೋಗಿ ಗುಡಾರಗಳನ್ನು ನಿರ್ಮಿಸಿಕೊಂಡು ವಾಸಿಸುತ್ತಿರುವ ಇವರು ಕೂಲಿ ಕೆಲಸ, ಸಣ್ಣ ಪುಟ್ಟ ಸ್ಟೇಷನರಿ ವ್ಯಾಪಾರ ಮತ್ತು ಕೆರೆಗಳಲ್ಲಿ ಮೀನು ಹಿಡಿಯುವ ಕೆಲಸಗಳನ್ನು ಮಾಡಿಕೊಂಡು ಜೀವನ ಮಾಡಿರುತ್ತಾರೆ. ಇತ್ತೀಚೆಗೆ ಖಾಸಗಿ ವ್ಯಕ್ತಿಯ ಜಮೀನಿನಲ್ಲಿ ಗುಡಾರಗಳನ್ನು ಹಾಕಿಕೊಂಡು ವಾಸ ಮಾಡುತ್ತಿರುವುದನ್ನು ಆ ಜಮೀನು ಮಾಲೀಕರು ತೆರವುಗೊಳಿಸಿದ ಪ್ರಯುಕ್ತ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳು ತಾತ್ಕಾಲಿಕವಾಗಿ ಫಿಲ್ಟರ್ ಹೌಸ್ ಪಕ್ಕದಲ್ಲಿರುವ ತಿಪ್ಪೇರುದ್ರಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಿಸಿದ ಭೂಮಿಯಲ್ಲಿ ಗುಡಾರಗಳನ್ನು ನಿರ್ಮಿಸಿಕೊಂಡು ವಾಸಿಸುವುದಕ್ಕೆ ಅನುವು ಮಾಡಿಕೊಟ್ಟಿರುತ್ತಾರೆ. ಇಂತಹ ಚಳಿ ಮಳೆಯಲ್ಲಿ ಸಣ್ಣ ಮಕ್ಕಳನ್ನು ಕಟ್ಟಿಕೊಂಡು ಗುಡಾರಗಳನ್ನು ವಾಸ ಮಾಡುತ್ತೇವೆ. ಎಲೆಕ್ಷನ್ಗಳಲ್ಲಿ ವೋಟ್ ಹಾಕಿಸಿಕೊಂಡು ಗೆದ್ದವರು ನಮ್ಮ ಕಷ್ಟವನ್ನು ನೋಡಿಯೂ ಸಹ ನಮಗೆ ಕಾಯಂ ಆಗಿ ವಾಸ ಮಾಡುವುದಕ್ಕೆ ನಿವೇಶನ ಮತ್ತು ಮನೆಯನ್ನು ಕೊಡಲಿಲ್ಲ. ಬರೀ ವೋಟ್ ಹಾಕ್ರಿ ವೋಟ್ ಹಾಕ್ರಿ ಅಂತ ಹೇಳಿ ನಮ್ಮ ಹತ್ರ ಬಂದು ವೋಟ್ ಹಾಕಿಸಿಕೊಂಡು ಹೋದವರು ಮತ್ತೆ ಬರಲೇ ಇಲ್ಲ, ನಮ್ಮ ಕಷ್ಟ ಕೇಳೋದೇ ಇಲ್ಲ, ನಮಗೆ ಸೊಸೈಟಿ ಕಾರ್ಡ್ ಸಹ ಇಲ್ಲ ಎಂದು ಸುಡುಗಾಡು ಸಿದ್ಧರ ಮಹಿಳೆಯರು ಅಳಲು ತೋಡಿಕೊಂಡರು.
ನಿಮ್ಮ ಹೆಸರೇನಜ್ಜಿ?
ನನ್ನ ಹೆಸ್ರು ಗಂಗಮ್ಮ.
ಎಷ್ಟು ಜನ ಇದ್ರಿ ಇಲ್ಲಿ ಎಲ್ಲ ಮನೆಗಳು?
ಎಲ್ಲ ನೋಡು, ಅವೆಲ್ಲ ಏಸ ಇದೆ, ಎಲ್ಲ ಒಂದು ಮೂವತ್ತು ನಲ್ವತ್ತೈದು ಏನು.
ಹ್ಞೂ ಹೌದಾ? ನೀವು ಎಷ್ಟು ವರ್ಷ ಆಯ್ತು ನಾಯಕನಹಟ್ಟಿಗೆ ಬಂದು?
ನಾವು ಬಂದು ಆಗಲೇ ಮೂವತ್ತು ವರ್ಷ.
ಮೂವತ್ತು ವರ್ಷದಿಂದ ನಿಮ್ಗೆ ಯಾರೂ ಸೈಟ್ ಕೊಟ್ಟೇ ಇಲ್ಲ.
ಯಾರು ಕೊಟ್ಟಿಲ್ಲ ಸ್ವಾಮಿ.
ಹ್ಞೂ
ಸುಮ್ಮನೆ ಓಟ್ ಹಾಕ್ಸ್ಕೊಳೋದು, ತೋರಿಸ್ತೀವಿ ತೋರಿಸ್ತೀವಿ ಅಂಬೋದು, ತೋರಿಸ್ಲಿಲ್ಲ, ಮಾಡಲಿಲ್ಲ.
ಹ್ಞೂ ಹಾಂ ಹಾಂ ಎಲ್ಲ ಏನು ಕೆಲಸ ಏನು ಕೆಲಸ ಮಾಡ್ತೀರಿ?
ಎಲ್ಲ ನಾವು ಬ್ಯಾ ಬಟ್ಟೆ ಮಾರೋದು, ಬಟ್ಟೆ ಮಾರಕ್ಕೆ ಹೋಗ್ತೀವಿ, ಕೂಲಿ ಇದ್ರೆ ಕೂಲಿ ಮಾಡ್ತೀವಿ,
ಹ್ಞೂ ಹಾಂ ಹ್ಞೂ ಹ್ಞೂ
ಇನ್ನೇನು ಕೆಲಸ ಮಾಡೋಣ ಸ್ವಾಮಿ.
ಮತ್ತು ಪಂಚಾಯತ್ ಆಫೀಸಿಗೆ ಹೋಗಿದ್ರಲ್ಲ, ಸೈಟ್ಗೆ ಏನಾನ ಕೇಳಿದ್ರಾ?
ಹ್ಞೂ ಹ್ಞೂ ಅಲ್ಲಿ ಕೇಳಿ ಬಂದರು, ಕೊಡ್ತೀವಿ ಅಂದರು.
ಹ್ಞೂ ಏನಂದ್ರು ಅವರು?
ಇಲ್ಲಿ ಇಲ್ಲೇ ತೋರಿಸಿದ್ರು.
ಈಗ ಮೂ ಇದು ಈ ಜಾಗ ಯಾವ್ದು ಇದು?
ಹ್ಞೂ ಇಲ್ಲಿ ಹಾಕ್ಕೊಳ್ರಿ ಅಂತ ತೋರಿಸಿದ್ರು.
ಅಂದರೆ ಇದು ಪರ್ಮನೆಂಟಾಗಿ ಹಾಕ್ಯಳ್ರಿ ಅಂದಾರ?
ಏನೋ ಅವರು ಯಾವತ್ತು ಬೇಡ ಅಂದ್ರೆ ಆವತ್ತು ಮನೆಗಳು ತೋರಿಸಿದ ಮೇಲೆ ಹೋಗ್ತೀವಿ.
ಈಗ ಮುಂಚೆ ಬೇರೆ ಕಡೆ ಇದ್ರಲ್ಲ?
ಅಲ್ಲಿದ್ವಿ, ಅದು ಇದು ಕೊಂಡಿರೋ ಜಾಗ.
ಹಾಂ, ಯಾರು ನೀವು ಕೊಂಡದ್ದಾ?
ಅವರು ಹೊಲ್ದವ್ರು ಕೊಂಡಿರೋದು ಇವಾಗ ಬಿಡು ಅನ್ನೋ ಹೊತ್ತಿಗೆ ಮತ್ತೆ ನಾವು ಇಲ್ಲಿಗೆ ಬಂದ್ವಿ.
ಅಂದರೆ ಬೇರೆಯವ್ರದ್ದು.
ಬೇರೆಯವ್ರದ್ದು.
ಹ್ಞೂ, ಅವ್ರು ಖಾಲಿ ಮಾಡಿಸಿದ್ದಕ್ಕೆ ಮತ್ತೆ ಇಲ್ಲಿ ಬಂದಿರಿ.
ಹಾಂ, ಇಲ್ಲಿಗೆ ಬಂದ್ವಿ.
ಇಲ್ಲಿ ಖಾಲಿ ಮಾಡಿಸಿದ್ರೆ ಮತ್ತೆ ಮುಂದೆ ಹೋಗ್ತೀರಿ ಇನ್ನೊಂದು ಕಡೆಗೆ.
ಹಾಂ, ಇನ್ನೊಂದು ಕಡೆ ಹೋಗೋದು.
ಹಾಂ, ನಿಮ್ಗೆ ಇಲ್ಲಿ ಒಂದು ಪರ್ಮನೆಂಟಾಗಿ ಯಾರು ನೀವು ಜಾಗ ಕೊಟ್ಟೇ ಇಲ್ಲ.
ಯಾರು ಕೊಟ್ಟಿಲ್ಲ ಪರ್ಮನೆಂಟ್.
ಹ್ಞೂ.
ಯಾವ ಪುಣ್ಯಾತ್ಮ ಇದನ್ನು
ಓಟಿಗಾದ್ರೆ ಓಡ್ ಬರ್ತಾರೆ, ಓಟಿಗಾದ್ರೆ ಓಡ್
ಏನಮ್ಮ?
ಓಟಿಗಾದರೂ ಬೇಕು.
ಬರ್ತಾರೆ.
ಓಟಿಗೆ ಓಡಿ ಬರ್ತಾರೆ.
ಹ್ಞೂ, ಓಟಿಗಾದ್ರೆ ನಮ್ಗೆ ಓಟ್ ಹಾಕ್ರಮ್ಮ ನಮ್ಗೆ ಓಟ್ ಹಾಕ್ರಮ್ಮ ಅಂತಾರೆ.
ಹ್ಞೂ, ಓಟಿಗೆ ಬೇಕು.
ಬಡವ್ರ ಬಗ್ರಿಗೆ ಇಷ್ಟಾಗಲ ಜಾಗ ಕೊಟ್ಟಿಲ್ಲ ಇಷ್ಟು ವರ್ಷ ಆದ್ರೆ ಮೂವತ್ತು ವರ್ಷ ಆತು ಸರ್ ನಾವು ಇಲ್ಲಿ ಮ ಇರಕ್ಕಿಡ್ದು.
ಹಾಂ,
ಇಷ್ಟು ದಿನ ಆದ್ರೆ ಮಕ್ಕಳು ಮರ್ಯಾದಾರಂತ ಒಂದು ಮ ಜಾಗ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ, ಸುಮ್ಮನೆ ಇದು ಹೇಳ್ತಾರೆ.
ಅಲ್ಲ, ಮತ್ತು ಓಟ್ ಹಾಕಿರೋದನ್ನ ಕೇಳಿದ್ರೆ ಏನು ಹೇಳ್ತಾರೆ?
ಓಟ್ ಹಾಕಿರೋನ್ ಕೇಳಿದ್ರೆ ಆಗ ಅಲ್ಲಿ ತೋರಿಸ್ತೀವಿ ಇಲ್ಲಿ ತೋರಿಸ್ತೀವಿ ಅನ್ನೋದು ಸುಮ್ಮನೆ ಆಗೋದು.
ಹಾಂ, ಹಂಗೆ ತೋರಿಸ್ತ
ಒಂದು ರೇಷನ್ ಕಾರ್ಡ್ ಮಾಡಿಸ್ಕೊಡಕ್ಕೆ ಅವ್ರ ಕೈಲಿ ಆಗ್ತಿಲ್ಲ.
ರೇಷನ್ ಕಾರ್ಡ್ ಇಲ್ಲ ನಿಮಗೆ?
ಇಲ್ಲ,
ಆಧಾರ್ ಕಾರ್ಡು?
ಎಲ್ಲ ಸ್ವಾಮಿ, ಎಲ್ಲ ಇದಾವೆ.
ಆಧಾರ್ ಕಾರ್ಡ್ ಎಲ್ಲ ಇದಾವೆ.
ಕ್ಯಾಸ್ಟ್ ಇನ್ಕಮ್, ಆಧಾರ್ ಕಾರ್ಡ್ ಎಲ್ಲ ಇದ್ದಾವೆ.
ಹಾಂ.
ರೇಷನ್ ಕಾರ್ಡ್ರ ಮಾಡಿ ಇವಾಗ ನಾಲ್ಕೈದು ವರ್ಷ ಆಯ್ತು.
ರೇಷನ್ ಕಾರ್ಡ್ ಮಾಡಿಸ್ಕೊಡಕ್ಕೆ ಇವಾಗ ಐದಾರು ವರ್ಷಲಿದ್ದ ಓಡಾಡ್ತಾ ಇದಾವಣ್ಣ.
ಹ್ಞೂ,
ಅವರು ಒಂದು ರೇಷನ್ ಕಾರ್ಡ್ ಮಾಡ್ಸಕ್ಕೆ ಕೈಲಿ ಆಗ್ತಿಲ್ಲ.
ಮತ್ತು ರೇಷನ್ ಕಾರ್ಡ್ ಇಲ್ಲ ಅಂದರೆ ಮತ್ತು ನಿಮಗೆ ಸೈಟ್ಗೆ ಯಾವ ದಾಖಲೆ ಕೊಡ್ತೀರಿ?
ಇರೋ ಇರೋರವ ಇದಾವೆ, ಇಲ್ದರವನ್ನ ಮಾಡಿಸ್ಕೊಡ್ಬೇಕಾ?
ಎಲ್ಲರೂ ಇದಾವೆ.
ಮಕ್ಕಳೆಲ್ಲ ಓದ್ತಾರಾ?
ಹ್ಞೂ, ಎಲ್ಲ ಓದಕ್ಕೆ ಹೋಗ್ತಾರೆ.
ಹ್ಞೂ, ಇವರೆಲ್ಲ ಓದಕ್ಕೆ.
ಎಲ್ಲಿ ಸೇರಿಸಿರಿ?
ಆಗ ಇಲ್ಲಿ ಐತಲ್ಲ ಸ್ಕೂಲ್, ಅಲ್ಲಿ ಸೇರ್ಸಿದ್ವಿ.
ಹ್ಞೂ.
ಈ ಸಮುದಾಯದ ಮೂವತ್ತರಿಂದ ನಲವತ್ತು ಕುಟುಂಬಗಳು ಬಟ್ಟೆ ಗುಡಾರಗಳಲ್ಲಿ ವಾಸ ಮಾಡಿಕೊಂಡಿದ್ದರು. ಇವರಿಗೆ ನಿವೇಶನ ಅಥವಾ ವಸತಿಯನ್ನು ಸರ್ಕಾರದಿಂದ ನೀಡಿರುವುದಿಲ್ಲ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಕಾವಲು ಬಸವೇಶ್ವರ ನಗರದಲ್ಲಿ ಹದಿನೆಂಟು ಎಕರೆ ವಿಸ್ತೀರ್ಣದಲ್ಲಿ ನಿವೇಶನ ನೀಡಲು ಕ್ರಮ ವಹಿಸಲಾಗಿದೆ. ಈಗಾಗಲೇ ಟೌನ್ ಪ್ಲಾನಿಂಗ್ ರಿಪೋರ್ಟ್ಗಾಗಿ ವರದಿಯನ್ನು ಸಲ್ಲಿಸಿದ್ದೇವೆ. ಇದರಲ್ಲಿ ಸುಡುಗಾಡು ಸಿದ್ಧರ ಸಮುದಾಯದವರಿಗೆ ಮೊದಲ ಆದ್ಯತೆ ನೀಡಲಾಗುವುದು. ಈಗಾಗಲೇ ತಾತ್ಕಾಲಿಕ ಗುಡಾರಗಳನ್ನು ನಿರ್ಮಿಸಿಕೊಂಡಿರುವ ಸ್ಥಳಕ್ಕೆ ಕುಡಿಯುವ ನೀರು ಮತ್ತು ಬೆಳಕಿನ ವ್ಯವಸ್ಥೆ ಮಾಡಲಾಗಿದೆ ಎಂದು ನಾಯಕನಹಟ್ಟಿ ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ಓ ಶ್ರೀನಿವಾಸ್ ತಿಳಿಸಿದರು. A to Z T V, Nayakanahatti.
Sir, ಈಗ ನಾಯಕನಹಟ್ಟಿಯಲ್ಲಿ ಸುಡುಗಾಡು ಸಿದ್ಧರು ಸುಮಾರು ಮೂವತ್ತು ವರ್ಷದಿಂದ ಇಲ್ಲಿ ವಾಸ ಮಾಡ್ತಿದ್ದಾರೆ. ಅವರಿಗೆ ರೇಷನ್ ಕಾರ್ಡ್ ಇಲ್ಲ, ಆಮೇಲೆ ಅವರಿಗೆ ನಿವೇಶನ ಇಲ್ಲ, ಮನೆ ಇಲ್ಲ, ಈ ಸುಡುಗಾಡು ಸಿದ್ಧರಿಗೆ ಸೂರೇ ಇಲ್ಲ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಈಗ ನಮ್ಮ ನಾಯಕನಹಟ್ಟಿ ಪಟ್ಟಣ ಪಂಚಾಯತಿಯಲ್ಲಿ ಅವರು ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ಕುಟುಂಬ ಅವರು ವಾಸ ಇದ್ದು, ಅಂದರೆ ಈ ಹಿಂದೆ ಈ ದಿನಗಳಲ್ಲಿ ಹಿಂದಿನ ದಿನಗಳಲ್ಲಿ ಅವರು ಯಾವುದೋ ಒಂದು ಪ್ರೈವೇಟು ಜಮೀನಲ್ಲಿ ವಾಸ ಮಾಡ್ತಾಯಿದ್ರು. ಅವರು ಈಗ ಅವ್ರನ್ನ ಒಕ್ಲೆಬ್ಬಿಸಿದ್ದಾರೆ. ಅಂದರೆ ಅವರು ಏನು ವಾರಸುದಾರ ಇದ್ದಾರೆ, ಜಮೀನು ವಾರಸುದಾರರು ಹ್ಞೂ ತೆರವುಗೊಳಿಸಿದ್ದಾರೆ.
ತೆರವುಗೊಳಿಸಿದ್ದಾರೆ.
ಅವರಿಗೆ ತಾತ್ಕಾಲಿಕ ನಾವು ಬೇರೆ ಒಂದು ಸ್ಥಳ ಗುರುತಿಸಿ ಕೊಟ್ಟಿದ್ದೀವಿ. ಈಗ ನೆಕ್ಸ್ಟ್ ದಿನಗಳಲ್ಲಿ ನಮ್ಮ ಹದಿನೆಂಟು ಎಕರೆಯಲ್ಲಿ, ಅಂದರೆ ಕಾಲ್ಬಸವೇಶ್ವರ ನಗರದಲ್ಲಿ ಹದಿನೆಂಟು ಎಕರೆ ಆಶ್ರಯ ಮನೆಗಳಿಗೋಸ್ಕರ ನಾವು ರಿಸರ್ವ್ ಮಾಡಿದ್ವಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಈಗ ಟೌನ್ ಪ್ಲಾನಿಂಗ್ಗೆ ವರದಿ ಹೋಗಿದೆ.
ಹ್ಞೂ
ಆ ಟೌನ್ ಪ್ಲಾನಿಂಗ್ ವರದಿ ಬರ್ತಿದ್ದಂಗೆ ನಾವು ಸರ್ವೆ ಕಾರ್ಯಕ್ರಮ ಹಾಗೂ ಮುಗಿಸಿದ್ವಿ.
ಹ್ಞೂ
ಅದರಲ್ಲೇ ಅವರಿಗೂ ಸಹ ತಾತ ಇವಾಗ ಏನು ಪರ್ಮನೆಂಟ್ ಅವರಿಗೆ ಆ ಜಾಗವನ್ನು ನಾವು ಮೊದಲ ಆದ್ಯತೆ ಅವರಿಗೆ ಕೊಟ್ಟು ಇನ್ನು ಫಲ ಅರ್ಹ ಫಲಾನುಭವಿಗೆ ನಾವು ಜಾಗವನ್ನು ಗುರುತಿಸಿಕೊಡ್ತೀವಿ ನಾವು.
ಮೊದಲ ಆದ್ಯತೆ ಅವರಿಗೆ ಕೊಡಬೇಕು. ಹಾಂ ಹಾಂ ಸರ್, ಈಗ ಸದ್ಯಕ್ಕೆ ಅವ್ರಿಗೆ ಮತ್ತೆ ಅಲ್ಲಿ ಉಳ್ಕೊಳೋದಕ್ಕೆ ಈಗ ಚಳಿ ಜಾಸ್ತಿ, ಮಳೆ ಬರ್ತೈತೆ, ಅವ್ರಿಗೆ ವ್ಯವಸ್ಥೆ ಏನು ಕಲ್ಪಿಸಿದ್ರಿ ಅವ್ರಿಗೆ?
ಇಲ್ಲ, ಆದ್ರೂ ಇಲ್ಲಿವರೆಗೂ ಅವ್ರೇನು ತಾತ್ಕಾಲಿಕವಾಗಿ ಯಾವ ಹಿಂದೆ ಅವ್ರ ಮನೆಗಳು ಮತ್ತು ಗುಡಿಸ್ಲು ಹಾಕೊಂಡಿದ್ರು, ಅದೇ ಥರ ಅವರು ಅಳವಡಿಸ್ಕೊಂಡಿದ್ದಾರೆ. ಅವರು ಅದು ವೃತ್ತಿಯಲ್ಲಿ ಅವ್ರದ್ದು ಅದೇ ಜೀವನ ಇರೋದ್ರಿಂದ ಅದೇ ಥರ ಅವರು ಗುಡಿಸ್ಲು ಹಾಕೊಂಡಿದ್ದಾರೆ. ಅವರಿಗೂ ನಾವು ತಾತ್ಕಾಲಿಕ ಅವರಿಗೆ ಬೆಳಕು ಮತ್ತು ನೀರು ಕುಡಿಯೋಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ.
ಹ್ಞೂ
ಈಗ
ಊಟದ್ದು?
ಊಟದ್ದಿಲ್ಲ, ಅವರು ಅವರು ಆ ಥರ ನಮಗೆ ಅವಕಾಶ ಇಲ್ಲ ಕೊಡೋಕ್ಕೆ.
ಹ್ಞೂ ಓಕೆ
ಅವ್ರು ದಿನ ದಿನನಿತ್ಯ ಏನು ರೂಢಿಸ್ಕೊಂಡು ಬಂದಾರೋ ಅದನ್ನು ಅವರು ಪಾಲನೆ ಮಾಡ್ಕೊಂಡು ಹೋಗ್ತಿದ್ದಾರೆ.
ಸರಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.